ಹಾಸನದ ಸಂಸದ ಪ್ರಜ್ವಲ್ ರೇವಣ್ಣ ಮತ್ತು ಅವರ ತಂದೆ ಹೊಳೆನರಸೀಪುರ ಕ್ಷೇತ್ರದ ಶಾಸಕ ಎಚ್ ಡಿ ರೇವಣ್ಣ ಮಹಿಳೆಯರ ಮೇಲೆ ಮಾಡಿರುವ ಲೈಂಗಿಕ ದೌರ್ಜನ್ಯವನ್ನು ತೀವ್ರವಾಗಿ ಖಂಡಿಸುತ್ತಿದ್ದೇವೆ ಎಂದು ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ರೇಖಾ ಹುಲಿಯಪ್ಪಗೌಡ ಹೇಳಿದರು.
ಇವತ್ತು ಇಡೀ ರಾಜ್ಯ ಮಾತ್ರ ಅಲ್ಲ, ದೇಶವೇ Karnataka ದ ಹತ್ರ Karnataka ದತ್ತ ತಿರುಗಿ ನೋಡುವಂತಹ ಒಂದು ಕೆಟ್ಟದಾದಂತಹ ಬೆಳವಣಿಗೆ, ಹೆಣ್ಣು ಮಕ್ಕಳ ಮೇಲೆ ಆಗ್ತಿರುವಂತಹ ಲೈಂಗಿಕ ದೌರ್ಜನ್ಯ, ಇದು ಈ ಇದು ಇತಿಹಾಸದಲ್ಲಿ, ರಾಜಕೀಯ ಇತಿಹಾಸದಲ್ಲೇ ಇದೊಂದು ದುರಂತವಾದ ಒಂದು ಪ್ರಕರಣ. ಈ ಪ್ರಕರಣಕ್ಕೆ ನಮ್ಮ ಏನು Karnataka ದ Hassan ಜಿಲ್ಲೆಯ ಸಂಸದ ಕಾರಣ ಅನ್ನೋದು ನಾವೆಲ್ಲರೂ ತಲೆ ತಗ್ಗಿಸುವಂತಹ ಒಂದು ವಿಚಾರ. ಒಬ್ಬ ಸಂಸದನಾಗಿ ಜನರ ಸೇವೆಯನ್ನ ಮಾಡಬೇಕಾದಂಥವ್ರು ಹೆಣ್ಣು ಮಕ್ಕಳನ್ನ ಕೇವಲ ಕಾಮದ ದೃಷ್ಟಿಯಿಂದ ನೋಡಿ, ಅವರನ್ನ ಅವರ ಭೋಗದ ವಸ್ತುವನ್ನಾಗಿ ನೋಡಿ, ಅವರ ಜೀವದ ಜೊತೆ, ಜೀವನದ ಜೊತೆ, ಅವರ ಚಾರಿತ್ರ್ಯದ ಜೊತೆ ಆಟ ಆಡಿರುವಂಥದ್ದು ನಾವೆಲ್ಲ ನಾಗರಿಕ ಸಮಾಜನೇ ತಲೆ ತಗ್ಸುವಂತಹ ವಿಚಾರ. ಪಶುಗಳಿಗೂ ಇವರಿಗೂ ಏನೂ ವ್ಯತ್ಯಾಸ ಇಲ್ಲ ಅನ್ನೋದನ್ನ ಇದು ತೋರಿಸುತ್ತೆ. ಹಾಗಾಗಿ ಅಂಥವ್ರ ಮೇಲೆ ಕಠಿಣ ಕ್ರಮ ಆಗಬೇಕು.
ನಗರದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಮೃಗಗಳಿಗೂ ಇವರಿಗೂ ಯಾವುದೇ ವ್ಯತ್ಯಾಸವಿಲ್ಲ. Karnataka ದವರೊಬ್ಬರು ದೇಶದ ಪ್ರಧಾನಮಂತ್ರಿಗಳಾಗಿದ್ದರು ಎಂದು ಹೆಮ್ಮೆಯಿಂದ ಹೇಳಿಕೊಳ್ಳುತ್ತಿದ್ದ ಕನ್ನಡಿಗರ ಮುಖಕ್ಕೆ ಬಳಿದ ಮಸಿಯಾಗಿದೆ ಎಂದು ಹೇಳಿದರು.
ಹಾಗೆ ಹೆಣ್ಣು ಮಕ್ಕಳು ಇವತ್ತು ಅನೇಕ ಮನೆಗಳಲ್ಲಿ ಹೆಣ್ಣು ಮಕ್ಕಳೇ ಕುಟುಂಬದ ಆಧಾರ ಆಗಿದ್ದಾರೆ. ಅವ್ರು ದುಡಿದ್ರೇನೆ ಜೀವನ ಸಾಗುವಂಥದ್ದು. ಮೊದಲೆಲ್ಲ ಹೆಣ್ಣು ಮಕ್ಕಳನ್ನ ಹೊರಗಡೆ ಕೆಲಸಕ್ಕೆ ಕಳಿಸ್ಲಿಕ್ಕೆ ಮನೆಯವರು ಹೆದರುತ್ತಿದ್ರು. ಯಾಕೆಂದ್ರೆ ಈ ರೀತಿಯ ಒಂದು ಹೆಣ್ಮಕ್ಳಿಗೆ ಕೆಟ್ಟ ಹೆಸರು ಬರಬಾರ್ದು, ಅವ್ರ ಮೇಲೆ ಅವರಿಗೆ ರಕ್ಷಣೆ ಇಲ್ಲ ಅನ್ನುವಂಥ ಕಾರಣಕ್ಕೆ. ಆದ್ರೆ ಇತ್ತೀಚಿನ ದಿವಸಗಳಲ್ಲಿ ಹೆಣ್ಣು ಮಕ್ಕಳು ಸಹ ಪುರುಷರಷ್ಟೇ ವಿದ್ಯೆಯನ್ನ ಪಡೆದು ಸಾಮಾಜಿಕವಾಗಿ ಮತ್ತು ಆರ್ಥಿಕವಾಗಿ ಸ್ವಾವಲಂಬಿಯಾಗಿ ನಿಲ್ಲುವಂತಹ ಒಂದು ಪ್ರಯತ್ನವನ್ನು ಮಾಡ್ತಿದ್ರು. ಅದಕ್ಕೆ ಪೋಷಕರು ಸಹ ಸಹಕಾರವನ್ನು ಕೊಟ್ಟು ಹೆಣ್ಣು ಮ ಹೆಣ್ಣು ಗಂಡು ಭೇದ ಇಲ್ದಾಗೆ ಅವರನ್ನ ಬೆಳೆಸಿ ಅವರನ್ನ ಆರ್ಥಿಕ ಸಬಲರನ್ನಾಗಿ ಮಾಡಿದ್ರು. ಹಾಗೆ ಅನೇಕ ಹೆಣ್ಮಕ್ಳು ಕೆಲಸವನ್ನ ಮಾಡ್ತಿದ್ರು ಮತ್ತೆ ಅವ್ರ ಮೂಲ ಕೆಲಸದ ಮೂಲಕ ಅವರ ಕುಟುಂಬ ನಡೀತಾ ಇತ್ತು. ಈ ಸಂದರ್ಭದಲ್ಲಿ ಹೆಣ್ಣು ಮಕ್ಕಳು ಹೊರಗಡೆ ಹೋದ್ರೆ ಈ ರೀತಿಯ ಈ ದೌರ್ಜನ್ಯ, ಅದು ಒಂದು ಜನಪ್ರತಿನಿಧಿಯಿಂದ ಹೆಣ್ಣು ಮಕ್ಕಳ ಲೈಂಗಿಕ ಕಿರುಕುಳ ಆಗಿರುವಂಥದ್ದು ಅಕ್ಷಮ್ಯವಾದಂತಹ ಅಪರಾಧ. ಅದರಲ್ಲೂ ತಂದೆ ಮಗ ಇಬ್ರು ಇವತ್ತು ನಿನ್ನೆ ಕೇಸನ್ನ ಫೈಲ್ ಮಾಡಿದ್ದಾರೆ. ಆದ್ರೆ Hassan ಹೊಳೆನರಸೀಪುರದ ಶಾಸಕರಾದಂತಹ ರೇವಣ್ಣ ಮತ್ತೆ ಅವರ ಮಗ ಸಂಸದ, Hassan ದ ಸಂಸದ ಪ್ರಜ್ವಲ್ ರೇವಣ್ಣ ಇಬ್ರ ಮೇಲೂ ಅವರು ಪ್ರಕರಣವನ್ನ ದಾಖಲು ಮಾಡಿದ್ದಾರೆ. ಅವ್ರದೇ ಮನೆಯಲ್ಲಿ ಕೆಲಸ ಮಾಡ್ತಿರುವಂತಹ ಒಬ್ಬ ಹೆಣ್ಣು ಮಗಳು, ತಾಯಿ ಮತ್ತು ಮಗಳು ಇಬ್ರು ಸಹ ಈ ಕೇಸನ್ನ ಕೊಟ್ಟಿದ್ದಾರೆ. ಇದು ಒಂದು ಕೇಸ್ ಫೈಲ್ ಆಗೋಕ್ಕೆ ಕಾರಣ ಆದ್ರೆ ಅವ್ರಿಗೆ ಸಿ ಡಿ ಬಿಡುಗಡೆಯಾಗಿ ಅಲ್ಲಿರುವಂತಹ ಎರಡು ಸಾವಿರಕ್ಕೂ ಹೆಚ್ಚು ಹೆಣ್ಣು ಮಕ್ಕಳ ಒಂದು ಜೀವನ ಅಥವಾ ತೇಜೋವಧೆ ಆಗಿದೆ. ಅವರ ಕುಟುಂಬಗಳು ಇವತ್ತು ಸಮ ತಲೆ ತಗ್ಗಿಸಿ ಜೀವನವನ್ನ ಜೀವನನೇ ನರಕ ಆಗುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇದೆಲ್ಲ ನೋಡಿದ್ರೆ ಇಂತಹವರು ಈ ಸಮಾಜದಲ್ಲಿ, ಈ ದೇಶದಲ್ಲಿ ಬದುಕಲಿಕ್ಕೆ ನಾಲಾಯಕು. ಇವರ ಮೇಲೆ ಕಠಿಣವಾದಂತಹ ಕ್ರಮವನ್ನ ಸರ್ಕಾರ ತಗೋಬೇಕು ಅಂತ ಹೇಳಿ ಕೇಳ್ತೀನಿ. ಹಾಗೆ ಇದು ನಡೆದಿರುವಂಥದ್ದು ಯಾವುದೋ ಸಾಮಾನ್ಯ ಕುಟುಂಬದಲ್ಲಿ ಅಲ್ಲ, ಒಬ್ಬ ದೇಶದ ಪ್ರಧಾನಮಂತ್ರಿಯಾಗಿದ್ದಂತಹ ಎಚ್ ಡಿ ದೇವೇಗೌಡರ ಮನೆಯಲ್ಲೇ, ಅವರಿರುವಂತಹ ಮನೆಯಲ್ಲೇ ನಡೆದಿರುವಂತಹ ಪ್ರಕರಣ. ಅದರಲ್ಲೂ ಅವರು ಜೆ ಡಿ ಎಸ್ನ ರಾಷ್ಟ್ರದ ಅಧ್ಯಕ್ಷರಾಗಿದ್ದಾರೆ. ಅವರ ಪಕ್ಷದ ಸಿಂಬಲ್ಲು ತೆನೆ ಹೊರೆ ಹೊತ್ತ ಮಹಿಳೆ, ಮಹಿಳೆಯನ್ನ ಒಂದು ಸಿಂಬಲ್ ಆಗಿ ಇಟ್ಕೊಂಡಿರುವಂತಹ ಒಂದು ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರ ಮನೆಯಲ್ಲಿ ಅವರ ಮಗ ಮತ್ತು ಮೊಮ್ಮಗನಿಂದನೇ ಈ ರೀತಿಯ ಸಾವಿರಾರು ಹೆಣ್ಣು ಮಕ್ಕಳ ಒಂದು ಚಾರಿತ್ರ ಹರಣ ಆಗಿದೆ, ಲೈಂಗಿಕ ದೌರ್ಜನ್ಯ ಆಗಿದೆ ಅಂತ ಹೇಳಿದ್ರೆ ಎಂಥವರನ್ನು ಸಹ ಬೆಚ್ಚಿ ಬೀಳಿಸುವಂತಹ ಒಂದು ಘಟನೆ.
ಈ ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ರೇವಣ್ಣ ಮತ್ತು ಪ್ರಜ್ವಲ್ ರೇವಣ್ಣರನ್ನು ತಕ್ಷಣವೇ ಬಂಧಿಸಿ ವಿಚಾರಣೆಗೆ ಒಳಪಡಿಸಬೇಕು ಎಂದು ಒತ್ತಾಯಿಸಿದ್ದಾರೆ.
ಹೀಗಾಗಿ ಹೆಣ್ಣು ಮಕ್ಕಳು ಈಗೇನು ದೌರ್ಜನ್ಯಕ್ಕೆ ಒಳಗಾಗಿದ್ದಾರೆ, ಆ ಹೆಣ್ಮಕ್ಳು ಆ ಸಮಾಜಕ್ಕಾಗ್ಲಿ ಅಥವಾ ಹೆದರ್ದೇನೆ ಧೈರ್ಯವಾಗಿ ಇನ್ ಸಂಸದ ಈಗೇನು ಅವ್ರ ಮೇಲೆ ಲೈಂಗಿಕ ದೌರ್ಜನ್ಯ ಮಾಡಿ ಎಸಗಿರುವಂತಹ ವ್ಯಕ್ತಿಯ ಮೇಲೆ ದೂರನ್ನ ದಾಖಲಿಸುವುದರ ಮೂಲಕ ಆ ವ್ಯಕ್ತಿಗೆ ಶಿಕ್ಷೆಯನ್ನು ಕೊಡಿಸೋದ್ರಲ್ಲಿ ಸಂಪೂರ್ಣ ಸಹಕಾರವನ್ನು ಕೊಡಬೇಕು. ಅವರು ಕೇಸನ್ನ ದಾಖಲಿಸಲಿಕ್ಕೆ ಮುಂದೆ ಬಂದರೆ ಅವರ ಸಪೋರ್ಟಿಗೆ ನಾವು ಖಂಡಿತ ಕಾಂಗ್ರೆಸ್ ಪಕ್ಷ ಸಂಪೂರ್ಣವಾಗಿ ನಿಲ್ಲುತ್ತೆ. ಅವರ ರಕ್ಷಣೆಯನ್ನ ಮಾಡಿ ಕೊಡಿಸುವಲ್ಲಿ, ಅವರಿಗೆ ರಕ್ಷಣೆಯನ್ನು ಕೊಡಿಸುವಲ್ಲಿ ನಾವು ಅವರ ಜೊತೆಗಿರ್ತೇವೆ. ಈ ಪ್ರಕರಣದಲ್ಲಿ ಇನ್ನೊಬ್ಬ ಯಾವುದೇ ವ್ಯಕ್ತಿ ಹೆಣ್ಣು ಮಕ್ಕಳ ಬಗ್ಗೆ ಬಗ್ಗೆ ಈ ರೀತಿಯ ಯೋಚನೆಯನ್ನು ಮಾಡಬಾರ್ದು. ಆ ರೀತಿಯ ಕ್ರಮ ಆಗಬೇಕು ಅಂತ ಹೇಳಿದ್ರೆ ಸಂತ್ರಸ್ತರೆಲ್ಲರೂ ಸಹ ಈ ವ್ಯಕ್ತಿಯ ವಿರುದ್ಧವಾಗಿ ಪ್ರಕರಣವನ್ನ ದಾಖಲಿಸಬೇಕು ಅಂತ ಹೇಳಿ ಅವರಲ್ಲಿ ಮನವಿಯನ್ನ ಮಾಡ್ಕೊಳ್ತೇನೆ.
ಸುದ್ದಿಗೋಷ್ಠಿಯಲ್ಲಿ ಕೆಪಿಸಿಸಿ ವಕ್ತಾರರಾದ ಎಚ್ ಎಚ್ ದೇವರಾಜ್, ಶಬನ, ಹೇಮಾವತಿ ಉಪಸ್ಥಿತರಿದ್ದರು.